ಸರ್ಕಾರಿ ನೌಕರರ ಸಂಘ ಸಭಾಂಗಣದಲ್ಲಿ ಶ್ರೀನಿವಾಸಪುರ ಪ್ರತಿಭಾ ಪುರಸ್ಕಾರ UPSC ಸಾಧಕರಿಗೆ ಸನ್ಮಾನ, ನಿವೃತ್ತ ನೌಕರರಿಗೆ ಬೀಳ್ಕೊಡುಗೆ ಹಾಗೂ ರಾಜ್ಯಮಟ್ಟದ ಕ್ರೀಡಾಕೂಟದಲ್ಲಿ ವಿಜೇತರವರಿಗೆ ಅಭಿನಂದನಾ ಕಾರ್ಯಕ್ರಮ. ತಾಲೂಕು ಅಧ್ಯಕ್ಷರು ಎಂ ಬೈರೇಗೌಡ, ಗೌರವಾನ್ವಿತ ಜಿಲ್ಲಾ ಅಧ್ಯಕ್ಷರು ಅಜಯ್ ಕುಮಾರ್ ಹಾಗೂ ನಾಗಭೂಷಣ್ ಸ್ಯಾರ್, ರಾಜ್ಯ ಉಪಾಧ್ಯಕ್ಷ ಕೃಷ್ಣಮೂರ್ತಿ, ಉಪನಿರ್ದೇಶಕರು, ದಂಡಾಧಿಕಾರಿಗಳು ಸುಧೀಂದ್ರ, ಇಒ ಶಿವಕುಮಾರಿ ಮೇಡನ್, ನೌಕರ ಸಂಘದ ಜಿಲ್ಲಾ ಕಾರ್ಯದರ್ಶಿ ಸತೀಶ್ ಕುಮಾರ್ ಹಾಗೂ ತಾಲೂಕು ಮಟ್ಟದ ಎಲ್ಲ ಪದಾಧಿಕಾರಿಗಳು, ಶಿಕ್ಷಣ ಸಂಸ್ಥೆಯ ಎಲ್ಲಾ ಶಿಕ್ಷಕರು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸಿದರು.
ಖಂಡಿತ ಸಾಧ್ಯ ಆಗೋದಿಲ್ಲ. ನಂದು 50% ಅಂದರೆ ಅವ್ರದ್ದು 50% ಎಫರ್ಟ್ಸ್ ಇದ್ದೇ ಇತ್ತು. ಆ್ಯಂಡ್ ನನಗೆ ಚಿಕ್ಕ ವಯಸ್ಸಿಂದನೂ ನನ್ನ ತಾಯಿನೇ ನನಗೆ ಮಾದರಿಯಾಗಿದ್ರು. ಅವರು ಯಾವುದೇ ಕೆಲಸನ ತಗೊಂಡು ಎಷ್ಟು ನಿಷ್ಠೆಯಿಂದ ಮಾಡ್ತಾಯಿದ್ರು. ಅವರು ಮನೆ ಕೆಲಸ ಆಗಲಿ, ಅವರ ಶಿಕ್ಷಕಿಯಾಗಿ, ಅವರ ಶಾಲೆಯಲ್ಲಾಗಲಿ ಹೇಗೆ ಅವರು ಡೆಡಿಕೇಟೆಡ್ ಆಗಿ ಮಾಡ್ತಾ ಇದ್ರು. ಅವರನ್ನು ನೋಡಿನೇ ನನಗೆ ಇಲ್ಲಿವರೆಗೂ ನನ್ನ ಫಸ್ಟ್ ಮಾದರಿ ಅಂದರೆ ನನ್ನ ತಾಯಿನೇ. ಅದಾದಮೇಲೆ ಈ ಇನ್ನೊಂದು ವಿದ್ಯಾರ್ಥಿಗಳಿಗೆ ನಾನು ಏನು ಕಿವಿ ಮಾತು ಕೊಡ್ತೇನೆ ಅಂತಂದ್ರೆ, ಯಾರಾದ್ರೂ ಆಗಿರಲಿ, ಟಾಪರ್ಸ್ ಆಗಿರ್ಬಹುದು, ಇಲ್ಲಾಂದ್ರೆ ನಾರ್ಮಲ್ ಆವರೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಎಲ್ಲ ಥರದ ವಿದ್ಯಾರ್ಥಿಗಳು ಇಲ್ಲಿರ್ತಾರೆ. ಅವೆಲ್ಲ ಏನು ಮ್ಯಾಟರ್ ಆಗಲ್ಲ. UPSCಗೆ ಟಾಪರ್ಸೇ ಕಟ್ಟಬೇಕು ಅಂತ ಏನೂ ಇಲ್ಲ. ಎಷ್ಟೇ ಮಾರ್ಕ್ಸ್ ಬಂದಿರಲಿ, ಒಂದು ಗುರಿ ಇದ್ರೆ ಸಾಕು. ಗುರಿ ಇದ್ದು ಅದಕ್ಕೆ ತಕ್ಕಂತೆ ಪರಿಶ್ರಮ ಪಟ್ಟಿದ್ದೇ ಆಗಲಿ, ಯಾರು ಬೇಕಾದ್ರೂ ಸಾಧಿಸಬಹುದು ಇದನ್ನ. ಇದಕ್ಕೆ ಉದಾಹರಣೆ ನಾನು ಮತ್ತೆ ಮಧು ಅವರೇ. ನಾವು ಇಲ್ಲೇ ಎಲ್ಲ ಓದಿ ಬೆಳೆದು ಎಲ್ಲ ಡೆಲ್ಲಿಗೆ ನಾವಿಬ್ರು ಕೋಚಿಂಗ್ ಹೋಗಿಲ್ಲ, ನಾವು ಇಲ್ಲೇ ಇದ್ವಿ, ಎಲ್ಲ ಪ್ರಿಪೇರ್ ಆಗಿದ್ದು. ಸೊ ನಾವು ಬೇಕಾದ್ರೂ ಮಾಡಬಹುದು. ಜಸ್ಟ್ ಒಂದು ದೊಡ್ಡದ.
ಗುರಿ ಇರಲಿ, ಅದ್ರ ತಕ್ಕಂತೆ ಪರಿಶ್ರಮ ಪಡಿ. ಏನೇ ಕಷ್ಟಗಳು ಎದುರಾಗ್ಲಿ ಅದನ್ನ ಎದುರಿಸ್ಕೊಂಡು ಹೋಗಿ. ಯಾವತ್ತಿದ್ರೂ ಸಕ್ಸಸ್ ಖಂಡಿತ ಸಿಕ್ಕೇ ಸಿಗುತ್ತೆ. ಮತ್ತೆ ಇನ್ನೊಂದು ಕಿವಿ ಮಾತು ಪೋಷಕರಿಗೆ, ಯಾರು UPSC ಮಾಡಬೇಕು ಅಂತಿರುತ್ತೆ ಅವ್ರ ಮಕ್ಕಳಿಗೆ ದಯವಿಟ್ಟು ಎಷ್ಟು ಬೇಕೋ ಅಷ್ಟು ಸಪೋರ್ಟ್ ಕೊಡಿ. Because ಇದು ಬೇಗ ಸಿಗೋದಿಲ್ಲ, ಒಂದು ವರ್ಷ 2 ವರ್ಷದಲ್ಲಿ ಆಗದೇ ಇರಬಹುದು. ಒಂಥರ ಎಲ್ಲರಿಗೂ ಅದು ಬೇಜಾರಾಗುತ್ತೆ. ಅಂತ ಸಮಯದಲ್ಲಿ ಎಷ್ಟೇ ಆದ್ರೂ ಸಪೋರ್ಟ್ ಮಾಡಿ. ಬಟ್ ಅಂತ ಮೋಟಿವೇಶನ್ ಯಾರಿಗಿಲ್ಲ ಸ್ಟೂಡೆಂಟ್ಸ್ಗೆ, ಅವ್ರಿಗೆ ಪ್ರೆಷರ್ ಹಾಕ್ಬೇಡಿ. ಕೆಲವರಿಗೆ ಅವ್ರದ್ದೇ ಆದಂತಹ ಕೇಪಬಿಲಿಟೀಸ್ ಇರುತ್ತೆ, ಬೇರೆ ಫೀಲ್ಡ್ ಅಲ್ಲಿ ಹೋಗ್ಬೇಕು ಅಂತ ಇರುತ್ತೆ. ಅಂತ ಅವ್ರಿಗೆ ಅವರೇ ಫೀಲ್ಡ್ ಅಲ್ಲಿ.
ಬರ್ತದೆ. ಇಲ್ಲಿ ಸಂಘ ಅಂತಂದ್ರೆ ಯಾರು ಅಂತಂದ್ರೆ ನಾನೊಬ್ಬನಲ್ಲ, ನಾನು ಈ ತಾಲೂಕಿನ ಅಧ್ಯಕ್ಷ. ನಾಳೆ ಬೆಳಗ್ಗೆ ಇನ್ನೊಬ್ಬರು ಅಧ್ಯಕ್ಷರು ಬರ್ತಾರೆ. ಇದು 104 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಸಂಘ ಇದು. 104 ವರ್ಷಗಳ ಇತಿಹಾಸದಲ್ಲಿ ಎಷ್ಟೋ ಜನ ಬರ್ತಾರೆ, ಮುಂದಕ್ಕೂ ಬರ್ತಾರೆ, ಈ ಮುಂದೆ ಹೋಗಿದ್ದಾರೆ. ಆದ್ರೆ ನಮ್ಮ ಅವಧಿಯಲ್ಲಿ ನಾವೇನ್ ಕೆಲಸ ಮಾಡ್ತೀವಿ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ ಅಂತಕ್ಕಂಥದನ್ನ ನಮ್ಮ ನೌಕರ ಬಂಧುಗಳು ಕೂಡ ತಿಳ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಜಿಲ್ಲಾ ಸಂಘ, ರಾಜ್ಯ ಸಂಘ, ತಾಲೂಕು ಸಂಘ ಒಟ್ಟೊಟ್ಟಿಗೆ ಒಂದು ನೌಕರ ಪರವಾಗಿರ್ತಕ್ಕಂಥ ಒಂದು ಕೆಲಸ ಕಾರ್ಯಗಳನ್ನು ಮಾಡೋದ್ರಲ್ಲಿ ನಾವು ಮುಂಚೂಣಿಯಲ್ಲಿದ್ದೀವಿ ಅಂತಕ್ಕಂಥ ಮಾತನ್ನ ತಮಗೆಲ್ಲ ಕೂಡ ತಿಳಿಸ್ತಾ, ಇವತ್ತು ಅದರ ಜೊತೆಗೆ ನಮ್ಮ ನೌಕರ ಬಂಧುಗಳು 46ನೇ ರ್ಯಾಂಕ್ ಅಂತ ಕೊಡೋದ್ರ ಮೂಲಕ ನಮ್ಮ ತಾಲೂಕಿನ ಒಬ್ಬ ಶಿಕ್ಷಕರ ಮಗಳು ಮಾಧವಿ ಅಂತಕ್ಕಂಥವ್ರು ಇಲ್ಲಿ 10ನೇ ತರಗತಿವರೆಗೂ ಇಲ್ಲಿ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಮಗು ಕೂಡ ಇವತ್ತು UPS ಪರೀಕ್ಷೆಯಲ್ಲಿ 446ನೇ ರ್ಯಾಂಕ್ ತಗೊಂಡಿದೆ. ಹಾಗೆ ಇನ್ನೊಬ್ಬರು ನಮ್ಮ ಕೋಲಾರ ತಾಲೂಕಿನ ಯಲಸಂದ್ರ ಗ್ರಾಮದ ಮಧು ಅಂತಕ್ಕಂಥವರು 544ನೇ ಸ್ಥಾನವನ್ನು ಪಡೆದಿದ್ದಾರೆ. ಅವರು ಸ್ಥಾನ ಪಡೆದು ಇಷ್ಟಕ್ಕೆ ತೃಪ್ತಿ ಇಲ್ಲ. ಯಾಕೆ ತೃಪ್ತಿ ಇಲ್ಲ ಅಂತಂದ್ರೆ ನಮ್ಮ ಮುಂದ್ಗಡೆ ಇನ್ನೂ ಸಾಧಕರಿದ್ದಾರೆ. ಒಂದನೇ ಸ್ಥಾನ ಪಡೆದಿರ್ತಕ್ಕಂಥವ್ರು ಯಾರೋ ಇದ್ದಾರೆ, ಅವರು ನಮ್ಮ ಮುಂದ್ಗಡೆ ಕಾಣ್ತಾ ಇರ್ತಾರೆ, ನಮ್ಮ ಕಣ್ಣುಗಳ ಮುಂದ್ಗಡೆ. ಹಾಗಾಗಿ ಅಂತ ಸಾಧಕರನ್ನ ಇವತ್ತು ಇಲ್ಲಿ ಕರೆಸಿರ್ತಕ್ಕಂಥ ಉದ್ದೇಶ ಇಷ್ಟೇ. ಇದಕ್ಕೆ ಬಹಳಷ್ಟು ಟೀಕೆ ಟಿಪ್ಪಣಿಗಳು ಏನೋ ಮಾಡ್ತಾರೆ.
ಮೊದಲನೇದಾಗಿ 10ನೇ ತರಗತಿ ಮತ್ತು PUCಯಲ್ಲಿ ಯಾರ್ಯಾರು ಹೆಚ್ಚು ಅಂಕ ಗಳಿಸಿದ್ರು ಅವರಿಗೆ ನನ್ನ ಅಭಿನಂದನೆಗಳು. ಮತ್ತೆ ಇದು ಪ್ರಾರ್ಥನೆ ಲೇಖ ಅವರು ಬಹಳ ಚೆನ್ನಾಗಿ ಆಡಿದ್ರು, it was very good. ಅದಾದ್ಮೇಲೆ ನನ್ನ ಬಗ್ಗೆ ನಾನು ಜಸ್ಟ್ ಒಂದು ಕಿರು ಪರಿಚಯ ಕೊಡ್ತೇನೆ. 10ನೇ ಕ್ಲಾಸ್ವರೆಗೂ ನಾನು ಶ್ರೀನಿವಾಸಪುರದಲ್ಲೇ ಓದಿದ್ದು. ಮತ್ತೆ PUCಯನ್ನು ಸಹ್ಯಾದ್ರಿ ಕಾಲೇಜಲ್ಲಿ ಮಾಡಿದೆ. ತದನಂತರ ನನ್ನ MBBS ಡಿಗ್ರಿಯನ್ನು ESI medical college ರಾಜಾಜಿನಗರಲ್ಲಿ 2021ರಲ್ಲಿ ಮುಗಿಸಿದೆ. ಅದಾದ್ಮೇಲೆ ಸತತ 4 ವರ್ಷದಿಂದ ನಾನು UPSC ಪರೀಕ್ಷೆಗೆನೆ ತಯಾರಿ ನಡೆಸ್ತಾ ಇದ್ದೆ. ಸೊ 4 ವರ್ಷ ಆದ್ಮೇಲೆ ಸಿಕ್ಕಿರುವಂತಹ ಸಕ್ಸಸ್ ನನಗಿದು. ಇದು ಸಕ್ಸಸ್ಸು ಇವಾಗ ಸಿಕ್ಕಿದ್ದೆ ಆದ್ರೂ ಈ ಜರ್ನಿಯಲ್ಲಿ ನಾನು ಸಾಕಷ್ಟು ಫೇಲ್ಯೂರ್ಸ್ನೇ ಕಂಡಿದ್ದೆ. ತುಂಬಾನೇ ಫೇಲ್ಯೂರ್ಸ್ ಆಗಿತ್ತು. Because clear ಆಗ್ತಾ ಇರಲಿಲ್ಲ, ಪ್ರಿಲಿಮ್ಸ್ ಆದ್ರೆ ಮೇನ್ಸ್ ಆಗ್ತಾ ಇರಲಿಲ್ಲ, ಮೇನ್ಸ್ ಆದ್ರೆ ಇಂಟರ್ವ್ಯೂ ಆಗ್ತಾ ಇರಲಿಲ್ಲ. ಸೊ ಈ ತರನೇ ಇತ್ತು. ಈ ಜರ್ನಿಯಲ್ಲಿ ನನಗೆ ಬೆನ್ನೆಲುಬಾಗಿ ನಿಂತಿದ್ದು ನನ್ನ ತಾಯಿ, ತಂದೆ ಮತ್ತು ನನ್ನ ತಂಗಿ.
ಮಾಡ್ತಾ ಇರಬೇಕು. ಮುಂದಿನ ದಿನಗಳಲ್ಲಿ ನಾವು ಇದು ಪ್ರತಿಭಾ ಪುರಸ್ಕಾರ ಅನ್ನೋದು ನಮ್ಮ ಮಾನ್ಯ ರಾಜ್ಯಾಧ್ಯಕ್ಷರು ಷಡಾಕ್ಷರಿ ಸರ್ ಅವರು ರಾಜ್ಯಾಧ್ಯಕ್ಷರಾದಾಗಿನಿಂದ ಇಲ್ಲಿವರೆಗೂ ಹೆಚ್ಚು ಹೆಚ್ಚು ಮಾಡ್ಕೊಂಡು ಹೋಗ್ತಾರೆ ಹೊರತು ಅದು ಕಡಿಮೆ ಆಗಿಲ್ಲ. ಅದೇ ಹಾದಿಯಲ್ಲಿ ಈ ದಿನ ಬೈರೇಗೌಡ ಸರ್ ಅವರು ಮಾಡ್ತದ್ದು ಬಹಳ ಖುಷಿ ತಂದಿದೆ ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗ SSLCಯಲ್ಲಿ ಪ್ರತಿಭಾನ್ವಿತ
ನಾವು ಇವತ್ತು ಆಯೋಜನೆ ಕರೆದಿದ್ದೀವಿ. ಇವತ್ತು 624 ತಗೊಂಡಿರ್ತಕ್ಕಂಥ ಸೋನಿಕಾ ಜೊತೆಯಲ್ಲಿ SSLCಯಲ್ಲಿ 3 ಜನ ತಗೋಬೇಕು ಅಂತ ನಾವು ನಿರ್ಧಾರ ತಗೊಂಡಾಗ 621 3 ಜನ ತಗೊಂಡಿದ್ದಾರೆ. 621 ಅಂಕಗಳನ್ನ 3 ಜನ ಮಕ್ಕಳು ಹಂಚಿಕೆ ಮಾಡ್ಕೊಂಡಿದ್ದಾರೆ. ಅಂದ್ರೆ 3 ಸ್ಥಾನಗಳನ್ನ 5 ಜನ ಮಕ್ಕಳು ಹಂಚಿಕೆ ಮಾಡ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ನೋಡಿ, ಇಲ್ಲಿ ಎಲ್ಲವೂ ಕೂಡ ಯಾವುದು ಅಂತಂದ್ರೆ ನಮ್ಮನ್ನು ಗುರುತಿಸ್ತಕ್ಕಂಥದ್ದು, ನಮ್ಗೆ ನಾಳೆ ಬೆಳಿಗ್ಗೆ ನಮ್ಮ ಬದುಕನ್ನು ಕಟ್ಕೋಬೇಕು ಅಂತಂದ್ರೆ ನಮ್ಮ ಶಿಕ್ಷಣ ಬಹಳ ಮುಖ್ಯ ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಕೂಡ UPS ಪರೀಕ್ಷೆಯಲ್ಲಿ ಒಂದಲ್ಲ ಒಂದು ರೀತಿಯಾಗಿರ್ತಕ್ಕಂಥ ಒಂದು ಸಾಧಕರು ನಮ್ಮ ಮುಂದ್ಗಡೆ ಬರ್ತಾ ಇದ್ದಾರೆ. ಇವತ್ತು ನಮ್ಮ ನಂದಿನಿ, ನಮ್ಮ ಒಂದು ಕೆಂಬೋಡಿ ಗ್ರಾಮದಲ್ಲಿ ಒಬ್ಬ ಮೇಷ್ಟ್ರ ಮಗಳು ನಂದಿನಿ ಅವರು ಈ ದೇಶದಲ್ಲೇ ನಂಬರ್ 1 ಸ್ಥಾನವನ್ನು ಪಡೆದಂತವರು ನಂದಿನಿ ಅವರು. ಇವತ್ತು ಶ್ರೀನಿವಾಸಪುರ ತಾಲೂಕಿನಲ್ಲಿ ಸಾಕಷ್ಟು ಸಾಧಕರಿದ್ದಾರೆ. ಸಾಕಷ್ಟು ಜನ IAS, IPS ಮಾಡಿದ್ದಾರೆ. ಗಾಂಡಳ್ಳಿಯಲ್ಲಿ ಒಂದು ಕುಟುಂಬನೇ ಇದೆ, ಏನಂತಂದ್ರೆ IAS family ಅಂತ.
ಸಮಾಜ ಸುಧಾರಣೆ ಆಗುತ್ತೆ. ಇದು ಅವರ ಒಂದು ಭಾವನೆ ಮತ್ತು ಅದು ಸಹ ಸಂವಿಧಾನದಲ್ಲಿ ಸಹ ಅಳವಡಿಸಿಕೊಳ್ಳಲಾಗಿದೆ. ಹಾಗಾಗಿ ಮತ್ತು ನಮ್ಮ ಹಿಂದೆ ಎಲ್ಲ UPSCಗೆ ಓದ್ಬೇಕಂದ್ರೆ ನಾವು ಡೆಲ್ಲಿಗೆ ಹೋಗ್ಬೇಕಿತ್ತು ಕೋಚಿಂಗ್ಗೆ, ಬೆಂಗಳೂರಲ್ಲಿ ಎಲ್ಲೂ ಇರ್ತಾ ಇರಲಿಲ್ಲ. ಆದ್ರೆ ಈಗ ಇಂಟರ್ನೆಟ್ ಅಲ್ಲಿ ಎಲ್ಲ ನಮ್ಗೆ ಸಬ್ಜೆಕ್ಟ್ ಸಿಗುತ್ತೆ ಮತ್ತು ಡೆಲ್ಲಿಗೆ ಹೋಗ್ಬೇಕಂತಿಲ್ಲ. ನಮ್ಮ ಯಾರು ಹಿಂದೆ UPSCಗೆ ಟ್ರೈ ಮಾಡಿ ಅದರಲ್ಲಿ ಕ್ಲಿಯರ್ ಆಗಿದ್ದವರು ಸಾಕಷ್ಟು ಇನ್ಸ್ಟಿಟ್ಯೂಷನ್ಸ್ ಓಪನ್ ಮಾಡಿದ್ದಾರೆ, ಎಲ್ಲ ನಮ್ಮ ಬ್ಯಾಚ್ಮೇಟ್ಸು ಅವರು ಎಲ್ಲ. ಸೊ ಈಗ ಅದರಿಂದ ಈಗ ನಮ್ಮಲ್ಲಿ ಉಪೇಂದ್ರ ಇದ್ದಾರೆ ಮತ್ತು ವಸಂತ್ ಕುಮಾರ್, ಇನ್ನೊಬ್ಬ ಹರಿಪ್ರಸಾದ್, ಇವರೆಲ್ಲ ಇನ್ಸ್ಟಿಟ್ಯೂಷನ್ಸ್ ಮಾಡಿ ಈಗ ನಮ್ಮ ಮಕ್ಕಳು ಡೆಲ್ಲಿಗೆ ಹೋಗೋ ಅವಶ್ಯಕತೆ ಇಲ್ಲ. ಸೊ ಬೆಂಗಳೂರಲ್ಲಿ ನಾವು ಕೋಚಿಂಗ್ ತಗೊಳ್ಬೋದು. ಸೊ ನಮ್ಗೆ ಇನ್ನೇನಾದ್ರೂ ಅವಶ್ಯಕತೆ ಇದ್ದರೆ ಗ್ರೂಪ್ ಸ್ಟಡಿ ಮಾಡಿ ಅದರಿಂದ ನಾವು ಕೆಲವು ಸಮಸ್ಯೆಗಳೆಲ್ಲ ಪರಿಹರಿಸ್ಕೊಳ್ಬೋದು.
ಲಾಂಗ್ ಟರ್ಮ್ ಸಪೋರ್ಟ್ ನೀಡಿ. ಸೊ ಇದೆಲ್ಲ ಹೇಳಾದ್ಮೇಲೆ ನನಗೆ ಈ ಸಿಕ್ಕಿರುವಂತ ರ್ಯಾಂಕ್ ಇಂದ ನನಗೆ ಬಹಳ ಖುಷಿಯಾಗಿದೆ ಅಂಡ್ ಅದಕ್ಕಿಂತ ಸಮಾಧಾನ ಇದೆ. ಯಾವುದೇ ಸರ್ವಿಸ್ ಸಿಗ್ಲಿ, ಯಾವುದೇ ಸಿಗ್ಲಿ, ಇಡೀ ದೇಶದಲ್ಲಿ ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಭಾವಿಸಿ ನನ್ನ ಸೇವೆಯನ್ನು ನೀಡ್ತೇನೆ ನಮ್ಮ ದೇಶಕ್ಕೆ.
ಬಹುಶಃ ರಾಜ್ಯದಲ್ಲೇ ಈ ವರ್ಷದ ಮೊದಲನೇ ಪುರಸ್ಕಾರ, ಪ್ರತಿಭಾ ಪುರಸ್ಕಾರ ಅನ್ಸುತ್ತೆ. ನಮ್ಮ ಬೈರೇಗೌಡ ಸರ್ ಅವರು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇದರಲ್ಲಿ ಏನು ಕಾನ್ಸೆಪ್ಟ್ ಮಾಡಿದ್ದಾರೆ, ಮೊದಲಿಗೆ UPSC ಮಾಡೋರು, ನಮ್ಮ ಜಿಲ್ಲೆಯಲ್ಲಿ UPSC pass ಮಾಡೋರು, PUC pass ಮಾಡೋರು, SLC pass ಮಾಡೋರು, ಅದರೊಂದಿಗೆ ನಮ್ಮ ಎಲ್ಲ ನಿವೃತ್ತ ನೌಕರರಿಗೆ ಒಂದು ಬೀಳ್ಕೊಡುಗೆಯನ್ನ ಬಹಳ ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಮೊದಲಿಗೆ ಏನು ನಮ್ಮ ಪ್ರಾರ್ಥನೆ ಮಾಡೋದು ಬಹಳ ಅಚ್ಚುಕಟ್ಟಾಗಿತ್ತು, ತುಂಬಾ ಚೆನ್ನಾಗಿತ್ತು. ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಒಳ್ಳೆಯ ಒಂದು ಸ್ಟೇಜ್ ಹೋಗ್ಬೇಕಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹಾಗೂ ಏನು ಎಲ್ಲ SLC ಹಾಗೂ PUC ಮಕ್ಕಳೇ, ತಾವು ಏನ್ ಗುರಿ ಇಟ್ಕೋಬೇಕು ಅನ್ನೋದನ್ನ UPSC ಏನ್ ಪಾಸ್ ಮಾಡಿದ್ದಾರೆ ಸಾಧಕರು, ಅವ್ರನ್ನ ಕರೆದು ಸ್ಟೇಜ್ ಮೇಲೆ ಕೂರಿಸಿ ನೀವು ಈ ತರ ಈ ಗುರಿ ಸಾಧಿಸಬೇಕು ಅಂತ ಹೇಳಿ ಆ ಬೈರೇಗೌಡ ಸರ್ ಬಹಳ ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ನಾನು ಅವ್ರಿಗೆ ಮೊದಲಿಗೆ ವಂದನೆ ಅರ್ಪಿಸ್ತಾ ಎಲ್ಲ ನಮ್ಮ ನಿವೃತ್ತ.
ಅಲ್ಲಿ ಹೋಗಿದ್ರೆ ಮಾವ ಈ ಕಡೆ ನಿಂತ್ಕೋಬೋದು, ಕಾಣಿಸ್ತೀರಿ.
ಕೂಡ ಬಹಳ ಹೆಚ್ಚು ಮಾಡುತ್ತೆ. ಇನ್ನು ನಾವು ಪಬ್ಲಿಕ್ ಸರ್ವಿಸ್ ಮಾಡಬೇಕು, ಮತ್ತೆ ತುಂಬಾ ಜನಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜನಕ್ಕೆ ಹೆಲ್ಪ್ ಮಾಡಬೇಕು ನಮ್ಮ ಒಂದು ಪೊಸಿಷನ್ಸ್ ಮುಖಾಂತರ ಅಂತ. ಹಾಗೂ ಇಲ್ಲಿ ಏನು ಅತಿ ಹೆಚ್ಚು ಅಂಕಗಳು ಪಡ್ಕೊಂಡು ಬಂದಿದ್ದಾರೆ, SLC ಆಗಿರಲಿ ಅಥವಾ PUC ಆಗಿರಲಿ. ಸೊ ಅಂತ ವಿದ್ಯಾರ್ಥಿಗಳಿಗೆ ಏನಂತಂದ್ರೆ, ಶಿಕ್ಷಣದಲ್ಲಿ ಸಾಮಾನ್ಯವಾಗಿ 10th ವರೆಗೂ ತುಂಬಾ ಜನ ಚೆನ್ನಾಗಿ ಓದ್ತಿರ್ತಾರೆ. ಅದಾದ್ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ಬಿಡ್ತಾರೆ. ಏನಂತಂದ್ರೆ ಆಮೇಲೆ ಸ್ಕೂಲ್ ಅನ್ನೋದು ದೊಡ್ಡೋಗುತ್ತೆ, ಅಷ್ಟೊಂದು ಸ್ಟ್ರಿಕ್ಟ್ನೆಸ್ ಇರಲ್ಲ. ಸೊ ತುಂಬಾ ಜನ ನಾವು ಗಮನಿಸ್ತೀರಿ, ಆ ಒಂದು ಪ್ಯಾಟರ್ನ್ ಏನಂತಂದ್ರೆ 10th ವರೆಗೂ ಓದಿ ಮತ್ತೆ ಸ್ವಲ್ಪ ಓದ್ ಕಡಿಮೆ ಮಾಡ್ಬಿಡ್ತಾರೆ. ಸೊ ಆ ತರ ಮಾಡ ನಿಮ್ಮ ಶಿಕ್ಷಕರೆಲ್ಲರೂ 10th ತುಂಬಾ ಇಂಪಾರ್ಟೆಂಟು.
ಏನು ಇದು ಒಂದು ಕ್ಲಿಯರ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಲೈಫ್ ಎಲ್ಲ ತುಂಬಾ ಈಸಿ ಆಗಿರುತ್ತೆ ಅಂತ. ಸೊ ನೀವು 12th ಬಂದ್ರೆ PUC ಅಲ್ಲೂ ಅದನ್ನೇ ಹೇಳ್ತಾರೆ, ನೀವು ಡಿಗ್ರಿಗೆ ಬಂದ್ರು ಅದನ್ನೇ ಹೇಳ್ತಾರೆ, ನೀವು ಕೆಲ್ಸಕ್ಕೆ ಜಾಯಿನ್ ಆದ್ರೂ ಕೂಡ ಮತ್ತೆ ವರ್ಕ್ ಮಾಡಕ್ ಹೇಳ್ತಾರೆ. ಸೊ ವರ್ಕ್ ಮಾಡೋದಕ್ಕೆ ಎಂಡ್ ಅನ್ನೋದೇ ಇರಲ್ಲ. ನಾವು ಹುಡ್ದಾಗಿಂದ ಸಾಯೋವರೆಗೂ ಚೆನ್ನಾಗಿ ಕಷ್ಟ ಪಡ್ತಾನೆ ಇರಬೇಕು. 10th ಅಂತಾನೆ ಅಲ್ಲ, PUC ಅಂತಾನೆ ಅಲ್ಲ, ಆ ಒಂದು ಏನು ಡ್ಯೂಟಿಫುಲ್ನೆಸ್ ಅಂತಾರೆ, ವರ್ಕ್ is worship ಅಂತಾರಲ್ಲ. ಸೊ ಆ ಒಂದು ಕೆಲಸ ಅನ್ನೋದು ಪ್ರತಿಯೊಬ್ಬರಿಗೂ ಇದ್ದೇ ಇದ್ದಿದ್ದು. ಸೊ ನೀವು 10th ಬರ್ರಿ, PUC ಬರ್ರಿ, ಡಿಗ್ರಿ ಬರ್ರಿ, ಮತ್ತೆ ಕೆಲಸ ತಗೊಳ್ಳಿ, ಕೆಲಸ ತಗೊಂಡ್ಮೇಲೆ ಪ್ರಮೋಷನ್ ತಗೊಳ್ಳಿ, ಅದಾದ್ಮೇಲೆ ಇವನ್ ರಿಟೈರ್ಮೆಂಟ್ ಆದ್ರೂ ಕೂಡ ನೀವು ನಿಮ್ಮ ಜಾಬ್ ಅನ್ನೋದು ಕಾಮನ್ ಲೈಫ್ ಅಲ್ಲಿ. ಸೊ ಅದು ನಮ್ಮ ಪಾರ್ಟ್ ಆಫ್ the life ಆಗಿರ್ಬೇಕು. ಸೊ ಮುಂದಿನ ಏನು ವಿದ್ಯಾರ್ಥಿಗಳು ನಿಮ್ಮ ಹೆಚ್ಚಿನ ಭವಿಷ್ಯಕ್ಕೆ ಇನ್ನೂ ಬೆಟರ್ ಕೆರೀರ್ಗೆ ಮೂವ್ ಆಗೋದಕ್ಕೆ ನಾನು ಹೇಳೋ ಫ್ಯೂ ಸಜೆಷನ್ಸ್ ಏನಂತಂದ್ರೆ, ತುಂಬಾ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಬೇಕು. ಯಾಕಂದ್ರೆ ಹಾರ್ಡ್ ವರ್ಕ್ಗೆ ರಿಪ್ಲೇಸ್ಮೆಂಟ್ ಅನ್ನೋದು ಬೇರೆ ಯಾವುದು ಇರಲ್ಲ. ಸೊ ಕಷ್ಟಪಟ್ಟು ಓದ್ಲೇಬೇಕಾಗುತ್ತೆ. ಸೊ ಅದೊಂದೇ ದಾರಿ. ಸೊ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿ. ಸೊ ನಿಮ್ಮ ತಂದೆ ತಾಯಿಗಳಿಗೆ ಮತ್ತೆ ನಿಮ್ಮ ಊರಿಗೆ ಮತ್ತೆ ನಿಮ್ಮ ನಂಬುದವರೆಲ್ಲರಿಗೂ ಒಂದು ಒಳ್ಳೆ ಹೆಸರನ್ನು ತಂದುಕೊಡ್ಲಿ ಅಂತ ನಾನು ಈ ಒಂದು ಕಿರು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ. ಎಲ್ಲರಿಗೂ ಧನ್ಯವಾದಗಳು.
ಎಷ್ಟೋ ಜನ ಫೋನ್ ಮಾಡಿ ನಾನು ಕೇಳಿದ್ದಾರೆ. ಆದ್ರೆ ಎಲ್ಲ ಒಂದ್ ಕಡೆ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಮಾಡಿದಂತ ಸಂದರ್ಭದಲ್ಲಿ ಜಿಲ್ಲೆಯ ಎಲ್ಲಾ ಪ್ರತಿಭೆಗಳು ಕೂಡ ಅಲ್ಲಿ ಬಂದಿರ್ತಾರೆ, ಪ್ರತಿಭಾನ್ವಿತ ನೌಕರರ ಮಕ್ಕಳು ಬಂದಿರ್ತಾರೆ. ಅವರನ್ನು ಯಾರು ಕೂಡ ಗುರುತಿಸಕ್ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಿನಲ್ಲಿ ನಮ್ಮ ಮಧ್ಯದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನೌಕರರ ಮಕ್ಕಳನ್ನ ನಾವೊಂದ್ ಕಡೆ ಸೇರಿಸಿ ನಾವು ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ತೀರ್ಮಾನವನ್ನ ನಮ್ಮ ಎಕ್ಸಿಕ್ಯೂಟಿವ್ ಕಮಿಟಿ ತಗೊಂಡು, ಅದಕ್ಕೆ ನಮ್ಮ ಜಿಲ್ಲಾ ಸಂಘ ಮತ್ತು ರಾಜ್ಯ ಸಂಘದ ಒಂದು ಅನುಮೋದನೆಯನ್ನು ಕೂಡ ನಾವು ತಗೊಂಡು ಇವತ್ತು ಅವರ ಅನುಮತಿಯೊಂದಿಗೆ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಬಂಧುಗಳೇ, ಇಲ್ಲಿ ಇವತ್ತು ಎಲ್ಲವನ್ನ ಕೂಡ ಮೀರಿರ್ತಕ್ಕಂಥದ್ದು ಒಂದೇ ಒಂದು ಯಾವುದು ಅಂತಂದ್ರೆ, ಎಲ್ಲವನ್ನ ಕೂಡ ಅಂದ್ರೆ ಈ ಸಮಾಜದಲ್ಲಿ ಏನೆಲ್ಲ ಓಡಾಟಗಳಿದ್ದಾವೆ ಆ ಎಲ್ಲ ಓಡಾಟಗಳ ಮಧ್ಯದಲ್ಲೂ ಮುಂಚೂಣಿಯಲ್ಲಿರ್ತಕ್ಕಂಥದ್ದು ಶಿಕ್ಷಣ. ಈ ಶಿಕ್ಷಣ ಯಾರ ಸೊತ್ತು ಅಲ್ಲ, ಇದು ಸಾಧಕರ ಸೊತ್ತು ಮಾತ್ರ ಆಗೋದಕ್ಕೆ ಸಾಧ್ಯ ಆಗ್ತದೆ. ಇದು ಸೋಮಾರಿಯ ಸೊತ್ತು ಯಾವತ್ತೂ ಕೂಡ ಆಗೋದಕ್ಕೆ ಅವಕಾಶ ಆಗೋದಿಲ್ಲ. ಹಾಗೆ ನಮ್ಮ ಸಂಘಟನೆ ಕೂಡ ಆ ನೌಕರರ ಮಕ್ಕಳನ್ನ ಒಂದು ಬೆನ್ತಟ್ಟಿ ಅವರಿಗೆ ಒಂದು ಪ್ರೋತ್ಸಾಹ ಕೊಡಬೇಕು, ನಾಲ್ಕು ಜನ ಮಧ್ಯದಲ್ಲಿ ಅವರನ್ನ ಗೌರವಿಸಬೇಕು ಅಂತಕ್ಕಂಥದ್ದನ್ನ ನಾವು ಇವತ್ತು ರಾಜ್ಯ ಸಂಘದ ಮಾನ್ಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ CS ಷಡಾಕ್ಷರವರ ಒಂದು ಮಾರ್ಗದರ್ಶನದಲ್ಲಿ ಈ ಸಂಘವನ್ನ ತಾಲೂಕು ಮತ್ತು ಜಿಲ್ಲಾ ಹಂತದಲ್ಲಿ ಸದೃಢವಾಗಿ ಇಂಥ ಒಂದು ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಹೊರಟಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಬೆಂಬಲ ಮತ್ತು ಸಹಕಾರ ಹೀಗೆ ಇರಲಿ ಅಂತ ನಾನು ಭಾವಿಸ್ತಾ, ಅಧಿಕಾರಿಗಳ ಒಂದು ಬೆಂಬಲ ಮತ್ತು ಸಹಕಾರ ಇರಬೇಕು ಅಂತಕ್ಕಂಥದ್ದನ್ನು ಕೂಡ ನಾನು ಭಾವಿಸ್ತಾ.
ಬಹುಶಃ ರಾಜ್ಯದಲ್ಲೇ ಇದು ಈ ವರ್ಷದ ಮೊದಲನೇ ಪುರಸ್ಕಾರ, ಪ್ರತಿಭಾ ಪುರಸ್ಕಾರ ಅಂತಂದ್ರೆ ನಮ್ಮ ಬೈರೇಗೌಡ ಸರ್ ಅವರು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇದರಲ್ಲಿ ಏನು ಕಾನ್ಸೆಪ್ಟ್ ಮಾಡಿದ್ದಾರೆ, ಮೊದಲಿಗೆ UPSC ಮಾಡಿದವರು, ನಮ್ಮ ಜಿಲ್ಲೆಯಲ್ಲಿ UPSC pass ಮಾಡಿದವರು, PUC pass ಮಾಡಿದವರು, SLC pass ಮಾಡಿದವರು, ಅದರೊಂದಿಗೆ ನಮ್ಮ ಎಲ್ಲ ನಿವೃತ್ತ ನೌಕರರಿಗೆ ಒಂದು ಬೀಳ್ಕೊಡುಗೆಯನ್ನ ಬಹಳ ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಮೊದಲಿಗೆ ಏನು ನಮ್ಮ ಪ್ರಾರ್ಥನೆ ಮಾಡೋದು ಬಹಳ ಅಚ್ಚುಕಟ್ಟಾಗಿ ನಮ್ಮ ತುಂಬಾ ಚೆನ್ನಾಗಿತ್ತು. ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಒಳ್ಳೆಯ ಒಂದು ಸ್ಟೇಜ್ ಹೋಗ್ಬೇಕಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಹಾಗೂ ಏನು ಎಲ್ಲ SLC ಹಾಗೂ PUC ಮಕ್ಕಳೇ, ತಾವು ಏನ್ ಗುರಿ ಇಟ್ಕೋಬೇಕು ಅನ್ನೋದನ್ನ UPSC ಏನ್ ಪಾಸ್ ಮಾಡಿದ್ದಾರೆ ಸರ್, ಅವ್ರನ್ನ ಕರೆದು ಸ್ಟೇಜ್ ಮೇಲೆ ಕೂರಿಸಿ ನೀವು ಈ ತರ ಈ ಗುರಿ ಸಾಧಿಸಬೇಕು ಅಂತ ಹೇಳಿ ಬೈರೇಗೌಡ ಸರ್ ಬಹಳ ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಅವ್ರಿಗೆ ಮೊದಲಿಗೆ ವಂದನೆ ಅರ್ಪಿಸ್ತಾ ಎಲ್ಲ ನಮ್ಮ ನಿವೃತ್ತ
ಸ್ವಲ್ಪ ಇನ್ಸ್ಟಿಟ್ಯೂಷನ್ಸ್ಗೆ ಸಹಾಯ ಮಾಡ್ಬೋದು. ಆದ್ರೆ ನೀವು ಒಂದು ಅಧಿಕಾರಿಯಾಗಿ ನೀವು ಒಂದು ಸೀಟಲ್ಲಿ ಕೂತಾಗ ಒಂದು IAS, IPS ಅಥವಾ KAS ಅಧಿಕಾರಿ ಅಥವಾ ಯಾವುದೇ ಒಂದು ಸರ್ವಿಸ್ ಅಲ್ಲಿ ನೀವು ಒಂದು ಕಚೇರಿಯಲ್ಲಿ ಕುಳಿತಾಗ ಒಬ್ಬ ಜನಸಾಮಾನ್ಯ ಅಥವಾ ರೈತ ಬಂದಾಗ ಅವನ ಏನಿದೆ ಅವನ ಸಮಸ್ಯೆಗಳು ಒಂದು 5 ನಿಮಿಷ ಅವನ ಹತ್ರ ನಾವು ಮುಕ್ತವಾಗಿ ಮಾತಾಡಿ ಅದರ ಸಮಸ್ಯೆ ಪರಿಹರಿಸಿದಾಗ ಅವರಿಗೂ ಖುಷಿ ಆಗುತ್ತೆ, ನಮಗೂ ಒಂದು ಇರುತ್ತೆ. ಸಂಜೆ ಮನೆಗೆ ಹೋದಾಗ ಹೌದು ನಾನು ಇವತ್ತು ಅವ್ರದ್ದೊಂದು ಸಮಸ್ಯೆ ಸಾಲ್ವ್ ಮಾಡಿದಂತ ನಮ್ಮ ಮನಸ್ಸಿಗೆ ಬರುತ್ತೆ. ನನಗೊಂದು ಉದಾಹರಣೆ, ಬಂಗಾರಪೇಟೆ ತಹಶೀಲ್ದಾರ್ ಇದ್ದೆ, ಒಬ್ರು ವೆಂಕಟೇಶಪ್ಪ ಅಂತ ಬಂದ್ರು.
ಒಂದು ಬದುಕನ್ನು ಕಟ್ಟಿಕೊಂಡು ಮುಂಚೂಣಿಯಲ್ಲಿ ನೀವೆಲ್ಲ ಕೂಡ ಮುಂದಕ್ಕೆ ಒಂದು ಈ ತಾಲೂಕಿನ ಗೌರವವನ್ನ, ಈ ಜಿಲ್ಲೆಯ ಗೌರವವನ್ನ ತರಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಆ ಸಾಧಕರನ್ನ ನಿಮ್ಮ ಮುಂದ್ಗಡೆ ತಂದು ಕೂರಿಸಿದ್ದೀವಿ ಮಕ್ಕಳೇ. ಹಾಗಾಗಿ ಈ ದಿನ ನಮ್ಮ ತಾಲೂಕಿನಲ್ಲಿ 7, 6, 5 ಜನ ಶಿಕ್ಷಕರು ನಿವೃತ್ತಿ ಆಗ್ತಾ ಇದ್ದಾರೆ. ಅವರು ನಿವೃತ್ತಿ ಜೀವನದಲ್ಲಿ ಎಷ್ಟೋ ಜನ ಮಕ್ಕಳನ್ನ, ಎಷ್ಟೋ ಜನ ಕುಟುಂಬಗಳಿಗೆ ಅವರು ಆಸರೆ ಆಗಿರ್ತಾರೆ. ಯಾಕಂತಂದ್ರೆ ಒಳ್ಳೆ ಮಾರ್ಗದರ್ಶನ, ಒಳ್ಳೆ ಒಂದು ಸಂಸ್ಕಾರವನ್ನ ಕಲಿಸಿರ್ತಾರೆ. ಆ ಸಂಸ್ಕಾರವನ್ನ ಕಲಿಸೋದ್ರ ಮುಖಾಂತರ ಈ ಸಮಾಜಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆ ಕೊಟ್ಟಿರ್ತಕ್ಕಂಥ ನೌಕರ ಬಂಧುಗಳಿಗೆ ನಾನು ಅಧ್ಯಕ್ಷನಾದ್ಮೇಲೆ ಜನವರಿ ತಿಂಗಳಿಂದ ನಾನೊಂದು ಪದ್ಧತಿಯನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದ್ದೀನಿ. ಏನಂತಂದ್ರೆ 10 ಜನ ಮಧ್ಯದಲ್ಲಿ ಅವರನ್ನ ಕರ್ಸ್ಕೊಂಡು ಬಂದು, ಯಾಕಂತಂದ್ರೆ ಅವ್ರು 200 ರೂಪಾಯಿಗಳು ಸದಸ್ಯರು ನಮ್ಮ ನೌಕರ ಸಂಘಕ್ಕೆ ಕಟ್ತಾ ಇರ್ತಾರೆ ರಿಟೈರ್ಡ್ ಆಗುವವರೆಗೂ. ಆ 200 ರೂಪಾಯಿಗಳು ಕಟ್ಟ ಅವರು ಕೂಡ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಹಾಗೆ ತಾಲೂಕಿನ ಕನ್ನಡ ಸಾಹಿತ್ಯ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ MB Gopalagowda sir ಕೂಡ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಹಾಗೆ ನಮ್ಮ ತಾಲೂಕಿನ ಆಡಳಿತಾಧಿಕಾರಿ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಸುಧೀಂದ್ರ ಸರ್ ಅವರು, ತಾಲೂಕ್ ಪಂಚಾಯಿತಿ EO Shivakumar madam ಅವರು ಮತ್ತು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು DC Mangalagiri sir ಅವರು ಮತ್ತು ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸತೀಶ್ ಅವರು ಮತ್ತು ನಮ್ಮ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಮತ್ತು ವೃಂದ ಸಂಘಗಳ ಎಲ್ಲ ಅಧ್ಯಕ್ಷರುಗಳು ಮತ್ತು ಇಲ್ಲಿ ಒಂದಷ್ಟು ಮಕ್ಕಳು ಯಾರು ಅಂತಂದ್ರೆ, ಇಲ್ಲಿ ಎರಡು ರೀತಿಯಾಗಿರ್ತಕ್ಕಂಥ ಮಕ್ಕಳನ್ನ ನಾವು ಇವತ್ತು ಗುರುತಿಸಿದ್ದೀವಿ. ಎರಡು ರೀತಿಯಲ್ಲಿ ಯಾಕೆ ಮಾಡಿದ್ದೀವಿ ಅಂತಂದ್ರೆ, ಬರೀ ಸರ್ಕಾರಿ ನೌಕರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನಂಬಿಕೊಂಡ್ರೆ ಈ ತಾಲೂಕಿನಲ್ಲಿ 624 ತಗೊಂಡಿರ್ತಕ್ಕಂಥ ಸೋನಿಕಾ ಎಸ್ ಅಂತಕ್ಕಂಥ ಮಗುಗೆ ನಾವು ಏನೋ ಒಂದ್ ಕಡೆ ಮುಜುಗರ ಆಗ ಒಂದು ಸನ್ನಿವೇಶ ಸೃಷ್ಟಿ ಆಗ್ತದೆ. ಆ ನಿಟ್ಟಿನಲ್ಲಿ ಇದು ಮೊಟ್ಟ ಮೊದಲ ಬಾರಿಗೆ ನಾವು ನಮ್ಮ ಸಂಘ ಅಸ್ತಿತ್ವಕ್ಕೆ ಬಂದ ನಂತರ ಮೊದಲನೇದಾಗಿ ಈ ಒಂದು ಪ್ರತಿಭಾ
ಮೊದಲನೇದಾಗಿ 10ನೇ ತರಗತಿ ಮತ್ತು PUCಯಲ್ಲಿ ಯಾರ್ಯಾರು ಹೆಚ್ಚು ಅಂಕ ಗಳಿಸಿದ್ರು ಅವರಿಗೆ ನನ್ನ ಅಭಿನಂದನೆಗಳು. ಮತ್ತೆ ಇದು ಪ್ರಾರ್ಥನೆ ಲೇಖ ಅವರು ಬಹಳ ಚೆನ್ನಾಗಿ ಹಾಡಿದ್ರು, it was very good. ಅದಾದ್ಮೇಲೆ ನನ್ನ ಬಗ್ಗೆ ನಾನು ಜಸ್ಟ್ ಒಂದು ಕಿರು ಪರಿಚಯ ಕೊಡ್ತೇನೆ. 10ನೇ ಕ್ಲಾಸ್ವರೆಗೂ ನಾನು ಶ್ರೀನಿವಾಸಪುರದಲ್ಲೇ ಓದಿದ್ದು, ಮತ್ತೆ PUCಯನ್ನು ಸಹ್ಯಾದ್ರಿ ಕಾಲೇಜಲ್ಲಿ ಮಾಡಿದೆ. ತದನಂತರ ನನ್ನ MBBS ಡಿಗ್ರಿಯನ್ನು ESI medical college ರಾಜಾಜಿನಗರಲ್ಲಿ 2021ರಲ್ಲಿ ಮುಗಿಸಿದೆ. ಅದಾದ್ಮೇಲೆ ಸತತ 4 ವರ್ಷದಿಂದ ನಾನು UPSC ಪರೀಕ್ಷೆಗೆನೆ ತಯಾರಿ ನಡೆಸ್ತಾ ಇದ್ದೆ. ಸೊ 4 ವರ್ಷ ಆದ್ಮೇಲೆ ಸಿಕ್ಕಿರುವಂತಹ ಸಕ್ಸಸ್ ನನಗಿದು. ಇದು ಸಕ್ಸಸ್ಸು ಇವಾಗ ಸಿಕ್ಕಿದ್ದೆ ಆದ್ರೂ ಈ ಜರ್ನಿಯಲ್ಲಿ ನಾನು ಸಾಕಷ್ಟು ಫೇಲ್ಯೂರ್ಸ್ನೇ ಕಂಡಿದ್ದೆ. ತುಂಬಾನೇ ಫೇಲ್ಯೂರ್ಸ್ ಆಗಿತ್ತು. Because clear ಆಗ್ತಾ ಇರಲಿಲ್ಲ, ಪ್ರಿಲಿಮ್ಸ್ ಆದ್ರೆ ಮೇನ್ಸ್ ಆಗ್ತಾ ಇರಲಿಲ್ಲ, ಮೇನ್ಸ್ ಆದ್ರೆ ಇಂಟರ್ವ್ಯೂ ಆಗ್ತಾ ಇರಲಿಲ್ಲ. ಸೊ ಈ ತರನೇ ಇತ್ತು. ಈ ಜರ್ನಿಯಲ್ಲಿ ನನಗೆ ಬೆನ್ನೆಲುಬಾಗಿ ನಿಂತಿದ್ದು ನನ್ನ ತಾಯಿ, ತಂದೆ ಮತ್ತು ನನ್ನ ತಂಗಿ.